ಬಿತ್ತಿನಲ್ಲಿ ಭೈರಪ್ಪನವರು ಬ್ಯಾಂಕ್ನಲ್ಲಿ ನಡೆದಂತ ಒಂದು ಕುತೂಹಲಕಾರಿ ಘಟನೆ ಬಗ್ಗೆ ಹಂಚ್ಕೊಂಡಿದ್ದಾರೆ. ಒಂದ್ ದಿವ್ಸ ಅವರು ಬ್ಯಾಂಕಿಗೆ, ಗುಜರಾತ್ನಲ್ಲಿ ನಡೆಯುವಂತ ಒಂದು ಘಟನೆ ಇದು. ಅವರು ಬ್ಯಾಂಕಿಗೆ ಹೋದಾಗ ಅಲ್ಲಿ ತುಂಬಾ ಕ್ಯೂ ಇರುತ್ತೆ. ಕ್ಯಾಶಿಯರ್ ಬಂದಿರಲ್ಲ, 10:30 ಆದ್ರೂ ಬಂದಿರಲ್ಲ. ಅಲ್ಲಿಗೆ ಮ್ಯಾನೇಜರ್ ಬಂದು ಅಲ್ಲಿ ಕಾಯ್ತಿದ್ದವರಂತ ಅವ್ರ ಹತ್ರ ಕ್ಷಮೆಯನ್ನ ಕೇಳ್ತಾರೆ. ಇಷ್ಟೊತ್ತಿಗೆ ಬಂದ್ಬಿಡ್ಬೇಕಾಯ್ತು ನಮ್ ಕ್ಯಾಶಿಯರು, ಯಾಕೋ ಇವತ್ತು ತಡ ಆಗಿದೆ, ಬಸ್ ಮೇ ಬಿ ಕೆಟ್ಟಿರಬಹುದು, ಒಂದು ಆಟೋ ಆದ್ರೂ ಮಾಡ್ಕೊಂಡು ಬಂದ್ಬಿಡ್ತಾರೆ ಅಂತ ಅವರು ಅವ್ರಿಗೆ ಸಮಜಾಯಿಷಿ ಕೊಡ್ತಾ ಇರ್ತಾರೆ. ಅಷ್ಟರಲ್ಲಿ ಆತ ಬರ್ತಾನೆ. ಬಂದು ಅಲ್ಲಿ ನಿಂತಿದ್ದವ್ರ ಹತ್ರ ಎಲ್ಲ ಕ್ಷಮೆಯನ್ನ ಕೇಳ್ತಾರೆ. ಹೇಗೆ ಅಂದ್ರೆ, ನಾನು ಬರುತ್ತಿದ್ದ ಸಿಟಿ ಬಸ್ ಕೆಟ್ಟು ನಿಂತಿತ್ತು, ಆಟೋ ಸಿಕ್ಕುವುದು ತಡವಾಯ್ತು, ಕ್ಷಮಿಸಬೇಕು ಅಂತ ಹೇಳಿ ಬೇಗ ಬೇಗ ಹೋಗಿ ತನ್ನ ಕ್ಯಾಶ್ ಕೌಂಟರ್ ಅಲ್ಲಿ ಕೂತ್ಕೋತಾರೆ. ಭೈರಪ್ಪನವ್ರಿಗೆ ಇದನ್ನ ನೋಡಿ ಒಂದ್ ಸ್ವಲ್ಪ ಕುತೂಹಲ ಹೆಚ್ಚಾಗುತ್ತೆ. ಬಂದಿದ್ ಕಾಲ್ ಗಂಟೆ ಲೇಟ್ ಆದ್ರೆ ಮ್ಯಾನೇಜರ್ ಬಂದು ಇವ್ರಿಗೆ ಇವ್ರ ಪರ ವಹಿಸ್ಕೊಂಡ್ ಮಾತಾಡಿದ್ರು, ಮತ್ತೆ ಈ ವ್ಯಕ್ತಿ ಬಂದ ತಕ್ಷಣ ನಮ್ಮ ಹತ್ರ ಎಲ್ಲ ಕ್ಷಮೆ ಕೇಳಿದ್ರು, ಏನಿದು ಅಂತ ಅನ್ಕೋತಿರ್ಬೇಕಾದ್ರೆ ಅಲ್ಲಿದ್ದಂತಹ ಜನ ಎಂಥ ವಿನಯಪೂರ್ವಕ ನಡವಳಿಕೆ ಇವ್ರದ್ದು, ಎಂತ ಒಳ್ಳೆ ಮನುಷ್ಯ, ಅಪ್ಪನಂತೆ ಮಗ ಅಂತ ಅನ್ಕೋತಿರ್ತಾರೆ. ಆಗ ಇವ್ರು ಕೇಳ್ತಾರೆ, ಯಾರು ಇವರು ಅಂತ ಕೇಳಿದಾಗ ಅಲ್ಲಿದ್ದಂಥವ್ರು ಹೇಳ್ತಾರೆ, ಅರೆ ನಿಮಗ್ ಗೊತ್ತಿಲ್ವಾ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕೇಳಿಲ್ವಾ, ಅವ್ರ ಮಗನೇ ಇವರು ಅಂತ ಇವ್ರಿಗೆ ಹೇಳ್ತಾರೆ. ಇವ್ರಿಗೆ ಒಂದು ಕ್ಷಣ ಆ ತಂದೆಯನ್ನೇ ನೋಡಿದಂತೆ ಆಗ್ಬಿಡುತ್ತೆ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿರುವಂತೆ ಶಾಸ್ತ್ರಿಗಳು ಆದರ್ಶ ಮತ್ತು ಪ್ರಾಮಾಣಿಕತೆಗೆ ಹೆಸರುವಾಸಿಯಾದಂಥವ್ರು. ಅವ್ರನ್ನ ಮತ್ತೊಮ್ಮೆ ಮೀಟ್ ಮಾಡ್ಬೇಕು ಈ ಒಂದು ಪ್ರಸಂಗ ಆದ್ಮೇಲೆ ಹೋಗ್ತಾರೆ. ಹೋಗಿ ಇವ್ರ ಪರಿಚಯವನ್ನು ಮಾಡ್ಕೊಂಡು ಹೇಳ್ತಾರೆ, ಏನಿದು ನೀವು ಅಷ್ಟು ದೊಡ್ಡ ವ್ಯಕ್ತಿ ಮಗ ಆಗಿ ಒಂದ್ ಕಾರಾದ್ರೂ ಇಟ್ಕೋಬೋದಿತ್ತಲ್ಲ ಅಂತ ಕೇಳ್ತಾರೆ. ಆಗ ಅಥವಾ ಒಂದು ಸ್ಕೂಟರ್ ಆದ್ರೂ ತಗೋಬೋದಿತ್ತಲ್ವಾ ಅಂತ. ಸ್ಕೂಟರ್ ಸಾಲಕ್ಕೆ ಅರ್ಜಿ ಹಾಕಿದ್ದೆ, ಬ್ಯಾಂಕ್ ಮಂಜೂರ್ ಮಾಡಿದೆ, ಸ್ಕೂಟರ್ ಕಂಪನಿಯಲ್ಲಿ ನನ್ನ ಸರದಿ ಬರ್ಬೇಕಲ್ವಾ. ನೋಡ್ರಿ, ಈ ವಾಕ್ಯ ಇದೆಯಲ್ಲ, ಅಂದ್ರೆ ಅರ್ಜಿ ಹಾಕಿದೀನಿ, ಅಲ್ಲಿ ಸ್ಯಾಂಕ್ಷನ್ ಆಗಿದೆ, ಬಟ್ ನನ್ನ ಸರದಿ ಯಾವಾಗ ಬರುತ್ತೆ ಆವಾಗ ತಗೋತೀನಿ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ತಂದೆ ಹೆಸರನ್ನ ಎಲ್ಲಿ ಬಳಸೋದಿಲ್ಲ. ಇದನ್ನ ಕೇಳಿದ ತಕ್ಷಣ ಭೈರಪ್ಪನವ್ರಿಗೆ ತುಂಬಾ ಖುಷಿ ಅನ್ಸುತ್ತೆ. ಯಾಕಂದ್ರೆ ಅವರಪ್ಪ ಯಾವತ್ತೂ ಸಹನು ಮಕ್ಕಳನ್ನ ಸರ್ಕಾರಿ ವಾಹನದಲ್ಲಿ, ಅಂದ್ರೆ ಪ್ರಧಾನಮಂತ್ರಿ ಆಗಿದ್ದಾಗೂ ಸಹ ಯಾವತ್ತೂ ಸರ್ಕಾರಿ ವಾಹನವನ್ನ ಹತ್ಸಿರ್ಲಿಲ್ವಂತೆ. ಸಿಟಿ ಬಸ್ಸಲ್ಲೇ ಹೋಗೋದು, ಅದು ಡಬ್ಬಿನಲ್ಲೇ ಬಾಕ್ಸ್ನಲ್ಲೇ ಊಟ ತಗೊಂಡು ಹೋಗೋದು, ಈ ರೀತಿ ಇದ್ದು. ಮತ್ತೆ ಇವರು BCom ಏನೋ ಓದಿದ ನಂತರ ಕೆಲ್ಸಕ್ಕಾಗಿ ಹುಡುಕ್ಬೇಕಾದ್ರೆ ನೀವು ಎಲ್ಲೂನು ಜೊತೆಗೆ ಶಾಸ್ತ್ರಿ ಅನ್ನೋದನ್ನ ಸೇರ್ಸ್ಕೋಬೇಡಿ, ಯಾರಿಗೂ ನಿಮ್ಗೆ ಉದ್ಯೋಗ ಕೊಡೋರ್ಗೆ ಯಾರಿಗೂ ಸಹ ಗೊತ್ತಾಗ್ಬಾರ್ದು, ನಾನ್ ನಿಮ್ಮ ತಂದೆ, ಶಾಸ್ತ್ರಿ ಅವ್ರ ಮಕ್ಳು ಇವ್ರು ಅಂತ ಗೊತ್ತಾಗ್ಬಾರ್ದು, ನಿಮ್ಮ ಒಂದು ಸ್ವಪ್ರಯತ್ನದಿಂದ ನೀವು ಕೆಲಸವನ್ನ ತಗೋಬೇಕು ಅಂತ ಹೇಳಿದ್ರಂತೆ. ಈ ವ್ಯಕ್ತಿ ಕೂಡ ಅಷ್ಟೇನೆ, BCom ಆದ್ಮೇಲೆ ಯಾವ್ದೋ ಅದೇ ಈಗ ಏನ್ ಬ್ಯಾಂಕ್ ಇದೆಯಲ್ಲ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಬ್ಯಾಂಕ್ ಅಲ್ಲಿ ಫಸ್ಟ್ ಕ್ಲರ್ಕ್ ಆಗಿ ಸೇರ್ಕೋತಾರೆ. ಮತ್ತೆ ಬ್ಯಾಂಕಿಂಗ್ ಎಕ್ಸಾಮ್ ಬರೆದು ಪಾಸ್ ಆದ್ಮೇಲೆ ನೆಕ್ಸ್ಟ್ ಅಕೌಂಟೆಂಟ್ ಆಗಿ ಬಡ್ತಿಯನ್ನ ಪಡೆದಿದ್ದಂತೆ. ಎಂತಹ ಆದರ್ಶಗಳು, ತಂದೆ ಮಗನಿಗೆ ಕಲಿಸಬಹುದಾದಂತ ಆದರ್ಶಗಳು, ಶಾಸ್ತ್ರಿಗಳನ್ನ ನೋಡಿದಂತ ವ್ಯಕ್ತಿತ್ವವನ್ನೇ ಈ ಮಗನಲ್ಲೂ ಸಹ ನೋಡ್ಬೋದು ಅನ್ಸುತ್ತೆ. ಈ ಪ್ರಸಂಗ ತುಂಬಾ ಇಷ್ಟ ಆಯ್ತು.